ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಕೂದಲಿನ ಬಗ್ಗೆ ಬಹಳ ಚಿಂತೆ ಇರುತ್ತೆ. ಅದರಲ್ಲೂ ಈ Dandruff, ಆಮೇಲೆ ಹೇರ್ ಫಾಲ್ ಹಾಗೂ ಕೂದಲು ಬೆಳೆಯುವುದು ಕುಂಠಿತವಾಗಿರುತ್ತೆ. ಸೊ ಇದಕ್ಕೆ ಆಯುರ್ವೇದದಲ್ಲಿ ಬಿಲ್ಪತ್ರೆಯ ಮೂಲಕ ಒಂದು ಸುಲಭವಾದ ಪರಿಹಾರ ಇದೆ. ಅದೇನು ಅಂದರೆ, ಈ ಬಿಲ್ಪತ್ರೆಯನ್ನು ಚೆನ್ನಾಗಿ ಅರೆದುಬಿಟ್ಟು ಅದನ್ನು ಕೂದಲಿನ ಬುಡದಿಂದ ಚೆನ್ನಾಗಿ ಹಚ್ಕೊಂಡು ಅರ್ಧ ಗಂಟೆ ನಂತರ ಬಿಸಿ ನೀರಿನಿಂದ, ಅಂದರೆ ಹದವಾದ ಬಿಸಿ ನೀರಿನಿಂದ ಸ್ನಾನ ಮಾಡಿದರೆ ಈ Dandruff ಹಾಗೂ ಹೇರ್ ಫಾಲಿಂದ ಮುಕ್ತಿ ಪಡೆಯೋದರ ಜೊತೆಗೆ ಕೂದಲ ಬೆಳವಣಿಗೆ ಕೂಡ ಚೆನ್ನಾಗಿ ಆಗುತ್ತೆ. ಇದು ಆಯುರ್ವೇದದಲ್ಲಿ ಕೂಡ ಹೇಳಲಾಗಿದೆ. ಸ್ನೇಹಿತರೆ, ನೀವು ಕೂಡ ಬಿಲ್ಪತ್ರೆಯನ್ನು ಉಪಯೋಗಿಸಿ ನಿಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.